ಅಲ್ಲ, ಡ್ರೈವೇ ಇಪ್ಪತ್ತು ನಿಮಿಷನಾ ಇಲ್ಲಿಂದ?
ಇಲ್ಲ ಇಲ್ಲ, ಒಂದು ten five minutes, five ten minutes.
ಹ್ಞೂ, Five ಮಿನಿಟ್ಸಾ? Okay. ಇದು ನೀರು ಎಲ್ಲಿವರೆಗೂ ಹೋಗುತ್ತದ ಬ್ಯಾಕ್ ವಾಟ್ರು?
ಇದು ಇನ್ನು ಮುಂದೆ ಡ್ಯಾಮ್ ಗೇಟ್ ಓಪನ್ ಮಾಡಿದಾಗ ಅದು
ಈಗ ಓಪನ್ ಮಾಡಿದಾರಾ?
ಲಾಸ್ಟ್ ಮಳೇಲಿ ಓಪನ್ ಮಾಡಿದ್ರು, ಈಗ ಓಪನ್ ಮಾಡಿಲ್ಲ, ಸ್ಟಾಪ್ ಮಾಡಿದ್ದಾರೆ.
ಓಕೆ. ಇದು ಮ್ಯಾಕ್ಸಿಮಮ್ ಅಂದರೆ ಎಲ್ಲಿವರೆಗೂ ಬಂದಿತ್ತು ನಿಮ್ಮ ರೆಸಾರ್ಟಲ್ಲಿ ನೀರು?
ಅಷ್ಟೇ ಅಷ್ಟೇ, ಈಗ ಇದೆ ಅಲ್ಲ ಅಷ್ಟೇ.
ಇಲ್ಲ, ಅವಾಗೆಲ್ಲ ಇದಾಗಿತ್ತಲ್ಲ, ಫ್ಲಡ್ಸ್ ಎಲ್ಲ ಬಂದಿತ್ತಲ್ಲ ಆಗ.
ಅಷ್ಟೇ, ಫ್ಲಡ್ಡು ಆ ಟೈಮ್ನಲ್ಲಿ.
ಇದೇ ಲೆವೆಲ್, ವಾಟರ್ ಲೆವೆಲ್.
ಹ್ಞೂ,
ಅದೇನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಕಾವೇರಿ ರಿವರ್ ಇನ್ನೊಂದು ಸೈಡಲ್ಲಿ ಫ್ಲೋ ಇರ್ತದಲ್ಲ, ಅದು ಮಳೆ ಜಾಸ್ತಿ ಆದಾಗ ಅದು ತುಂಬಿತ್ತು, ಇದು ತುಂಬಿತ್ತು.
ಓಕೆ ಓಕೆ
ನೀರು ಬಿಟ್ಟಾಗ ಅಲ್ಲಿ ಕಾವೇರಿ ರಿವರ್ಗೆ ಇದಕ್ಕೂ ಜಾಯಿನ್ ಆದಾಗ ರಿಟರ್ನ್ ಬಂತು ನೀರು ಹಂಗೆ.
ಓಕೆ. ಅವಾಗ ಎಲ್ಲಿವರೆಗೂ ಬಂದಿತ್ತು?
ಅದು ಇಲ್ಲಿಗೆ ಬರೋದಿಲ್ಲ ನೀರು ಹಂಗೆ. ಇದು ಡ್ಯಾಮ್ ಲೆವೆಲ್ ಇದೆ ಇದು.
ಓಕೆ, ಹಾಂ ಹಾಂ,
ಇದು ಗೇಟ್ ಓಪನ್ ಮಾಡಿದ್ರೆ ಒಂದಿನ ಖಾಲಿ ಆಗುತ್ತೆ.
ಅಷ್ಟೇನಾ?
ಹಾಂ,
ಎಷ್ಟು ದಿನದಲ್ಲಿ ನೀರು ಖಾಲಿ ಆಗ್ಬಿಡುತ್ತೆ ಇದೆಲ್ಲ? ಗೇಟ್.
ಇದು ಹಿಂಗೆ ಇರುತ್ತೆ.
ಹ್ಞೂ ಹ್ಞೂ
ಇದು ನೋಡ್ಕೊಂಡು ನೋಡ್ಕೊಂಡು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಗಂಟ ಹಿಂಗೆ ಇಟ್ಟಿರ್ತಾರೆ ಸರ್.
ಓಕೆ. ಯಾವಾಗ ಸಮ್ಮರಲ್ಲಿ ಫುಲ್ ಖಾಲಿ ಇರುತ್ತಾ?
ಇದೆಲ್ಲ ಅಗ್ರಿಕಲ್ಚರ್ ಯೂಸ್ ಮಾಡ್ತಾರಲ್ಲ ಆ ಕಡೆ ಮೈಸೂರು ಈ ಕಡೆ ಎಲ್ಲ, ಅದಕ್ಕೆ ಸ್ಟಾಕಲ್ಲಿ ಇಟ್ಟಿರ್ತಾರೆ.
ಓಕೆ. ಹ್ಞೂ ಹ್ಞೂ. ಈಗ ನಾವು ಹೋಗ್ತಾ ಇರೋದು ಕಾಫಿ ಎಸ್ಟೇಟಾ?
ಕಾಫಿ
ಯಾರ್ದದು ಕಾಫಿ ಎಸ್ಟೇಟಾ?
ನಮ್ಮ ಓನರ್ ಸರ್
ನಿಮ್ಮ ಓನರ್ದೇನಾ? ಯಾರು ಓನರು?
ಮಂಜುನಾಥ್
ಮಂಜುನಾಥ. ಎಲ್ಲಿ, ಬೆಂಗಳೂರವರಾ ಅಥವಾ ಇಲ್ಲಿಯವರಾ?
ಇಲ್ಲಿ ಅವರೇ.
ಇಲ್ಲಿಯವರ, ಕೂರ್ಗವರು.
ಹೌದು,
ನಾವು ಎರಡು ಸಲ, ಮೂರನೇ ಸಲ ಇದು ಬರ್ತಾ ಇರೋದು ಇಲ್ಲಿಗೆ.
ಎಲ್ಲಿ?
ಹಾಂ, ನಿಮ್ಮ ಮಂಜುನಾಥ್ ಅವ್ರಿಗೆ ಹೇಳಿ, if they are coming for the second time ಅಲ್ಲ, ಸಮ್ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ಲಿಕ್ಕೆ.
ಹಾಂ ಹಾಂ, ನಮ್ಮ ರಿಸರ್ವೇಷನ್ ಅವ್ರ ಹತ್ರ ಮಾತಾಡ್ಬೇಕು ನಾವು.
ನಾ ಟೆಲಿಂಗ್ಸ್. ಇಲ್ಲ ಇಲ್ಲ, ನಾನು ಹೇಳಿದ್ದು ನಿಮ್ಮ ಮಂಜುನಾಥ್ಗೆ ಹೇಳಿ ಅಂತ.
ಹಾಂ,
ಯಾಕಂದರೆ he is the decision person ಅಲ್ವಾ
ಇಲ್ಲ, ಅದೆಲ್ಲ ಡಿಸ್ಕೌಂಟ್ ಎಲ್ಲ ವೆಬ್ಸೈಟಲ್ಲೇ ಹಾಕಿರ್ತಾರೆ ಸರ್. ನಮ್ಮದು ಡೇದು ಮತ್ತು
ಇಲ್ಲಿ. ಓಕೆ. ಎಷ್ಟು ಎಕರೆ ಇದೆ ಇಲ್ಲಿ ಕಾಫಿ ಅವ್ರದ್ದು?
ಫೈವ್ ಏಕರ್ಸ್ ಇದೆ ಸರ್.
ಓಕೆ. ಫೈವ್ ಏಕರ್ಸ್ ಎಲ್ಲ ಕಮ್ಮಿ ಅಲ್ವೇನ್ರಿ?
ಹಾಂ, ಹೌದು ಹೌದು.
ಇಲ್ಲೆಲ್ಲ ಜಾಸ್ತಿ ಇರುತ್ತಲ್ವಾ?
ಇಲ್ಲ, ಇಲ್ಲಿ ಇರೋದಷ್ಟೇ.
ಹ್ಞೂ.
ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇದೆ ಸರ್. ಐದು ಆರು
ಕೊಡಗು ಆ ಕಡೆ ಎಲ್ಲ ಇದೆಯಾ? ಬೇರೆ ಕಡೆ ಮಡಿಕೇರಿ ಕಡೆ.
ಮಡಿಕೇರಿ ಸರ್. ಹಾಂ,
ಇಲ್ಲಿಂದ ಬೇರೆ ಏನಿದೆ ವಿಸಿಟಿಂಗ್ ಪ್ಲೇಸು ಈಗ ತಲಕಾವೇರಿದು ಬಿಟ್ಟರೆ?
ಮಡಿಕೇರಿ ರಾಜ ಸೀಟ್, ಕಾಫಿ ಫಾಲ್ಸು, ಓಂಕಾರೇಶ್ವರ ಟೆಂಪಲ್
ಹ್ಞೂ. ಅವೆಲ್ಲ ಒಂದಿನದಲ್ಲಿ ಕವರ್ ಮಾಡೋಕ್ಕಾಗಲ್ವಾ?
ಮಾಡ್ಬೋದು.
ಮಾಡ್ತಾರಾ?
ಏನಾಗುತ್ತೆ, ಈಗ ಫಸ್ಟ್ ಟೈಮ್ ಬಂದಿರ್ತಾರಲ್ಲ, ಸಾಮಾನ್ಯವಾಗಿ ರೆಸಾರ್ಟ್ಸ್ ಅಂದರೆ ಎಲ್ಲ ಬೇರೆ ಕಡೆ ಹೊರ್ಟೋಗ್ತಾರೆ, ಯಾರೂ ಸೇಮ್ ಬರಲ್ಲ.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ?
ನಮಗೆ ಇಲ್ಲಿಗೆ ಬರೋರು ಇದ್ದಾರೆ ಸರ್.
ಬರ್ತಾ ಇರ್ತಾರ.
ಹಾಂ ಹಾಂ, ತುಂಬ ಇದ್ದಾರೆ.
ಯಾವ ಟೆಂಪಲ್ ಇದು?
ಬಸವೇಶ್ವರ.
ಬಸವೇಶ್ವರ್. ಇಲ್ಲೆಲ್ಲ ರೋಡ್ ಇದೆ, ಹಾಗಾದ್ರೆ ಏನು ಸಮಸ್ಯೆ ಇಲ್ಲ ಇಲ್ಲಿ.
ಹಾಂ, ರೋಡ್ ಇದೆ ಸರ್, ಹಾಫ್ ರೋಡ್ ಅಲ್ಲಿ ಮುಂದೆಯಿಂದ.
ಹಾಂ, ಕೆಲವು ಕೆಲವು ಕಡೆ ಎಲ್ಲ ಕಾಫಿ ಎಸ್ಟೇಟ್ ಹೋಗ್ಬೇಕಾದ್ರೆ ರೋಡೇ ಇರಲ್ಲ, ಮಡ್ ರೋಡ್ ಇರುತ್ತೆ.
ಹಾಂ, ಅದು ಅಲ್ಲಿ ಮುಂದೆಯಿಂದ ಹಂಗೇನೆ ಅದು.
ಹಾಂ ಹಾಂ
ಇದು ಪಬ್ಲಿಕ್ ರೋಡ್, ಮನೆ ಇರೋಲ್ಲಿಗಂತ ರೋಡ್ ಮಾಡಿರ್ತಾರೆ ಸರ್.
ಓಕೆ.
ಮನೆಗಳಿದೆ ಹಿಂಗೆ ಎಲ್ಲ.
ಹ್ಞೂ ಹ್ಞೂ ಕಪ್ಪತ್ತುತ್ತಾ ಇದ್ದೀವಿ ಈಗ. ಹ್ಞೂ, ಸಾಮಾನ್ಯವಾಗೆಲ್ಲ ಈ ಥರ ಇರುತ್ತೆ ರೋಡು. ಬೆಳಿಗ್ಗೆ ಹೊತ್ತು ಬರಲ್ವಾ ನೀವು ಟ್ರೆಕ್ಕಿಂಗ್ ಥರ ಇಲ್ಲಿ?
ಇಲ್ಲ ಸರ್, ಹಾಂ ಹಾಂ, ಕೆಲಸ ಮಾಡ್ತಾರೆ ಇಲ್ಲಿ. ಬೆಳಿಗ್ಗೆ ರೋಡೆಲ್ಲ ಬ್ಲಾಕ್ ಇರುತ್ತೆ.
ಇಲ್ಲ.
ಈ ರೋಡೆಲ್ಲ ಚಿಕ್ಕ ರೋಡು ಸರ್.
ಓಕೆ. ಏನು ಕೆಲಸ ಮಾಡ್ತಾರಾ?
ವೆಹಿಕಲ್ ಕ್ಲೀನಿಂಗ್ ಅದು ಇದು ಮರ ಕಟಿಂಗ್ ಮಾಡ್ತಾ ಇರ್ತಾರೆ.
ಹ್ಞೂ. ಇವಾಗ ನಮ್ಮದೆಲ್ಲ ಒಟ್ಟು ಎಷ್ಟು ಕಿಲೋಮೀಟ್ರ್ ಹೋಗ್ತೀವಿ ಈಗ ನಾವು ಒಳಗಡೆಯಿಂದ? ಈಗ ಇದು ಒಂದು ಕಿಲೋಮೀಟ್ರ್ ಹೋಗ್ತೀವಾ?
ಇಲ್ಲ,
ಹಾಂ,
ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್
ಓಕೆ. ಇದೆಲ್ಲ ಏನೇನು ಬೆಳಿತೀವಿ? ಎಲ್ಲ ಕಾಫಿನೇ ಮತ್ತು ಪೆಪ್ಪರ್ಸು.
ಕಾಫಿ ಪೆಪ್ಪರ್. ಹ್ಞೂ,
ಬೇರೆ ಇನ್ಯಾವ ಮರಗಳಿದೆ?
ಜಂಗಲ್ ವುಡ್ಸ್,
ಯಾವುದು?
ಸಿಲ್ವರ್ ಓಕ್, ಜಂಗ್, ಅದೇ ಕಾಡು ಮರಗಳು.
ಹ್ಞೂ ಹ್ಞೂ ಕಾಡು ಮರಗಳು ಏನಕ್ಕೆ ಯೂಸ್ ಆಗುತ್ತಾ?
ನೆರಳಿಗೆ.
ಅಷ್ಟೇ.
ಹಾಂ, ಮರ ಎಲ್ಲ ಪೆಪ್ಪರ್ ಹಾಕ್ತಾರಲ್ಲ, ಅದೆಲ್ಲ ಮರಕ್ಕೆ.
ಹಾಂ ಹಾಂ ಪೆಪ್ಪರ್ ಹಿಂಗೆ ಸುತ್ಕೊಂಡು ಸುತ್ಕೊಂಡು ಹೋಗುತ್ತಲ್ವಾ?
ಹೌದು, ತೋರಿಸ್ತೀನಿ.